ಕಂಪ್ಲಿಯ ಶುಗರ್ ಫ್ಯಾಕ್ಟರಿ ಬಳಿ ಇರುವ ಹುಲಿಗೆಮ್ಮ ಕ್ಯಾಂಪ್ನಲ್ಲಿಂದು ವಿಜೃಂಭಣೆಯಿಂದ ಶ್ರೀ ಹುಲಿಗೆಮ್ಮ ದೇವಿಯ ಜಾತ್ರಾ ಮಹೋತ್ಸವ ಆಚರಿಸಲಾಯಿತು. ಪ್ರತಿ 9 ವರ್ಷಗಳಿಗೊಮ್ಮೆ ನಡೆಯುವ ಈ ಮಹೋತ್ಸವವನ್ನು ಇದೀಗ ಪ್ರತಿ 5 ವರ್ಷಗಳಿಗೊಮ್ಮೆ ಆಚರಿಸಲು ಗ್ರಾಮದ ಗುರು ಹಿರಿಯರು ನಿರ್ಧಾರ ಕೈಗೊಂಡಿದ್ದಾರೆ. ಈ ಬಾರಿ ವಿಶೇಷವಾಗಿ ಗಂಗೆ ಸ್ಥಳ, ಕುಂಭ ಹಾಗೂ ವಾದ್ಯ ಮೇಳಗಳೊಂದಿಗೆ ದೇವಿಗೆ ಪೂಜೆ ಸಲ್ಲಿಸಲಾಯಿತು. ಭಕ್ತರು ಅಪಾರ ಸಂಖ್ಯೆಯಲ್ಲಿ ಜಾತ್ರೆಗೆ ಆಗಮಿಸಿ ದೇವಿಯ ಕೃಪೆಯನ್ನ ಪಡೆದರು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು ಮಾತನಾಡಿ, ಜಾತ್ರೆ ಪ್ರಯುಕ್ತವಾಗಿ ಲೋಕ ಕಲ್ಯಾಣಕ್ಕಾಗಿ ಕುಂಭೋತ್ಸವ ಹಾಗೂ ಜಾತ್ರಾ ಮಹೋತ್ಸವ ನಡೆಸಲಾಗುತ್ತಿದೆ. ಇದರಿಂದ ಸಕಾಲಕ್ಕೆ ಮಳೆ, ಉತ್ತಮ ಬೆಳೆ, ಆಯುಷ್ಯ, ಸಂಪತ್ತು, ಶಾಂತಿ ಹಾಗೂ ನೆಮ್ಮದಿ ನೆಲೆಸಲಿ ಎಂದು ಹಾರೈಸಿದರು. ಜಾತ್ರೆಯಲ್ಲಿ ಗ್ರಾಮದ ಮುಖಂಡರು, ಗುರು ಹಿರಿಯರು, ಯುವಕರು ಹಾಗೂ ಸಾವಿರಾರು ಭಕ್ತಾದಿಗಳು ಭಾಗವಹಿಸಿ ಜಾತ್ರಾ ಉತ್ಸವವನ್ನು ಯಶಸ್ವಿಗೊಳಿಸಿದರು. ಬ್ಯೂರೋ ರಿಪೋರ್ಟ್ ರಘುವೀರ್, ಸಿದ್ದಿ ಟಿವಿ, ಕಂಪ್ಲಿ.
17 ಮತ್ತು 18ನೇ ತಾರೀಕಿಗೆ ನಮ್ಮ ಹುಲಿಗೆಮ್ಮ ದೇವಿಯ ಸೇವಾ ಸಮಿತಿ ವತಿಯಿಂದ ನಮ್ಮ 23ನೇ ವಾರ್ಡಿನಲ್ಲಿ ಹುಲಿಗೆಮ್ಮಯ್ಯ ದೇವಿಯ ಜಾತ್ರೆಯನ್ನು ಹಮ್ಮಿಕೊಂಡಿದ್ದು, ಕೇರಿ ಜಾತ್ರೆಯಾಗಿ ವಿಜೃಂಭಣೆಯಿಂದ ಜರುಗಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ನಮ್ಮ ಶಾಸಕರಾದ ಜೆ.ಎನ್. ಗಣೇಶಣ್ಣನವರು ಹಾಗೂ ಇಲ್ಲಿ ಲೋಕಲ್ನಾಗಿರುವಂಥ ನಮ್ಮ ನಾಗರಾಜಣ್ಣನವರಾಗಲು, ನಮ್ಮ ಡಿಸ್ ಪ್ರಸಾದ್ ಅವರು ಆಗಿರಲು, ಗೋಪಿ ಆಗಿರಲು, ಸೀನಾ ಆಗಿರಲು, ಹೊನ್ನೂರು ಸ್ವಾಮಿ ಆಗಿರಲು, ಬಿ ಹೊನ್ನೂರಪ್ಪ ಆಗಿರಲಿ, ಸೋಮಶೇಖರ್ ಆಗಿರಲು, ಮಲ್ಲಯ್ಯ ಆಗಿರಲು, ಎಲ್ಲರೂ ಬಂದು ಭಾಳ ಅದ್ಧೂರಿಯಿಂದ ಜರುಗಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ.
ಎಷ್ಟು ವರ್ಷಕ್ಕೊಮ್ಮೆ ನಡೀತದೆ ಇದು?
ಇದು ಸುಮಾರು 5 ವರ್ಷಕ್ಕೊಮ್ಮೆ ಮಾಡಬೇಕಂತ ಹೇಳಿ ಅನ್ಕೊಂಡಿದ್ವಿ. ಇನ್ಮೇಲೆ ಈಗ ಮೊದಲಿನಿಂದ 9 ವರ್ಷ ಆಗಿತ್ತು ಈಗ ಮಾಡಿದ್ದು. ಇನ್ಮೇಲೆ ಪ್ರತಿ 5 ವರ್ಷಕ್ಕೊಂದ್ಸರಿ ಮಾಡ್ಬೇಕಂತ ನಾವು ನಿರ್ಧಾರ ಮಾಡ್ಕೊಂಡಿದ್ದೇವೆ.
ಏನೇನು ಕಾರ್ಯಕ್ರಮ ಮಾಡಿದ್ರು?
ಗಂಗೆ ಪೂಜೆ, ಮೊದಲನೇದಾಗಿ ಗಂಗೆ ಪೂಜೆ, ಆಮೇಲೆ ಅಭಿಷೇಕ, ಆಮೇಲೆ ಕಳಸ ತರುವುದು. ಫಸ್ಟ್ ಮೊದಲನೇದಾಗಿ ಗಣಪತಿ ಪೂಜೆ ಮಾಡಿದ ಮೇಲೆ ಇವೆಲ್ಲ ಮಾಡ್ಕೊಂಡು ಬಂದಿರೋದು. ಆಮೇಲೆ ಇವತ್ತು ಕುಂಭಾಭಿಷೇಕ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ ನಾವು.
3ನೇ ವಾರ್ಡಿನ ಹುಲಿಗೆಮ್ಮ ಕ್ಯಾಂಪಿನ ಸಾರ್ವಜನಿಕರು, ಸಮಸ್ತ ಗ್ರಾಮಸ್ಥರು, ಹಿರಿಯರು, ಕಿರಿಯರು, ಯುವಕ ಹುಡುಗರು, ಮುಖಂಡರು, ಆಮೇಲೆ ಗಣ್ಯ ವ್ಯಕ್ತಿಗಳು ಮತ್ತು ಶಾಸಕರು ಎಲ್ಲರೂ ನಮ್ಮ ಹುಲಿಗೆಮ್ಮ ಕ್ಯಾಂಪಿನ ಹುಲಿಗೆಮ್ಮ ದೇವಿಯ ಕೇರಿ ಜಾತ್ರೆ ಕುಂಭೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಿದರು. ಈ ಗ್ರಾಮದ ಜನತೆಗೆ ಮತ್ತು ಎಲ್ಲರಿಗೂ ಒಂದು ವಿಶೇಷವಾಗಿ ಶಾಂತಿ ಮತ್ತು ಆರೋಗ್ಯವನ್ನು ಕಾಪಾಡಲಿ. ಮುಂದಿನ ದಿನಗಳಲ್ಲಿ ಇಂದು ನಾವು 9 ವರ್ಷಕ್ಕೂ ಒಮ್ಮೆ ನಾವು ಆಚರಿಸುವ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ 5 ವರ್ಷಕ್ಕೊಮ್ಮೆ ಆಚರಿಸಬೇಕೆಂದು ಎಲ್ಲ ಗ್ರಾಮಸ್ಥರು ಚರ್ಚಿಸಿ ತೀರ್ಮಾನಿಸಿದ್ದೇವೆ. ಈ ದೇವಿಯ ಕೃಪೆಯಿಂದ ಎಲ್ಲರಿಗೂ ಹೆಚ್ಚಿನ ಶಕ್ತಿ ಮತ್ತು ಆರೋಗ್ಯ, ಒಳ್ಳೆಯ ಒಂದು ಯಶಸ್ಸನ್ನು ನಮ್ಮಿಂದ ಕಾರ್ಯವನ್ನು ಜರುಗಿಸಲು ಇಚ್ಛಿಸಬೇಕೆಂದು ದೇವಿಯಲ್ಲಿ ಪ್ರಾರ್ಥನೆ ಮಾಡುತ್ತೇವೆ. 17ನೇ ತಾರೀಕು 2ನೇ ತಿಂಗಳು 2025ರಂದು ಬೆಳಿಗ್ಗೆ 6 ಗಂಟೆಯಿಂದ ದೊಡ್ಡ ಕಾಲುವೆ LLC ಕಾಲುವೆಯಿಂದ ಹುಲಿಗೆಮ್ಮ ದೇವಿಯವರಿಗೆ ಗಂಗೆಯ ಸ್ಥಳವನ್ನು ತೆಗೆದುಕೊಂಡು ಬಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆಚರಿಸಿದ್ದೇವೆ. 18 ಬೆಳಗ್ಗೆ 8 ಗಂಟೆಲಿಂದ ಕೇರಿ ಜಾತ್ರೆ ಕುಂಭೋತ್ಸವವನ್ನು ಎಲ್ಲ ಗ್ರಾಮದ ಎಲ್ಲ ಒಂದು ಮನೆಗಳಿಂದ ಕುಂಭಗಳನ್ನು ತರಿಸಿ ಮೇಟಿ ಕುಂಭಲಿಂದ ದೇವಿಗೆ ಪೂಜೆಯನ್ನು ಅರ್ಪಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೇವೆ ಎಂದು ಈ ಮೂಲಕ ತಿಳಿಸುತ್ತೇನೆ. ಧನ್ಯವಾದಗಳು.
23ನೇ ವಾರ್ಡಿನಲ್ಲಿ, ಕಂಪ್ಲಿ 23ನೇ ವಾರ್ಡಿನಲ್ಲಿ ಹುಲಿಗೆಮ್ಮ ದೇವಿ 9 ವರ್ಷಕ್ಕೊಂದ್ಸಲ ಮಾಡ್ತಕ್ಕಂಥ ಈ ಉತ್ಸವನ ಈಗ ಕಮಿಟಿ ಎಲ್ಲ ತೀರ್ಮಾನ ತಗೊಂಡು ಮುಂಬರುವ ದಿನಗಳಲ್ಲಿ 5 ವರ್ಷಕ್ಕೊಂದ್ಸಲ ಎಲ್ಲ ಕೇರಿಯಲ್ಲಿ ದೊಡ್ಡವರು ಹಿರಿಯರೆಲ್ಲ ಸಲಹೆ ತಗೊಂಡು ಮುಂಬರುವ ದಿನಗಳಲ್ಲಿ 5 ವರ್ಷಕ್ಕೊಂದ್ಸಲ ಆಚರಣೆ ಮಾಡ್ಬೇಕಂತೇಳಿ ಎಲ್ಲರೂ ದೈವ ಎಲ್ಲ ತೀರ್ಮಾನ ಮಾಡ್ಕೊಂಡಿದೆ. ಈಗ ಈ ಕಾರ್ಮಿಕರ ಆಗಮಿಸಿದಂಥ ನಮ್ಮ ಕಂಪ್ಲಿ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿದ್ದ ಜೆ.ಎನ್. ಗಣೇಶಣ್ಣನವರು ಹಾಗೂ ಮಾಜಿ ಜಿಲ್ಲಾ ಪಂಚಾಯತಿ ವಾಸಪ್ಪಣ್ಣವರು ಹಾಗೂ ಪುರಸಭೆ ನೂತನವಾಗಿ ಪುರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಆರ್.ಆರ್. ಪ್ರಸಾದಣ್ಣನವರು, ಉಪಾಧ್ಯಕ್ಷರಾಗಿರ್ತಕ್ಕಂಥ ಸುಶೀಲಮ್ಮನವರು ಹಾಗೂ ಈಗ ಎಲ್ಲ ವಾರ್ಡಿನ ಪುರಸಭೆ ಸದಸ್ಯರು ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಹಾಗೂ ಊರಿನ ಹಿರಿಯ ಮುಖಂಡರು ಎಲ್ಲರೂ ಸೇರ್ಕೊಂಡು ಈ ಹುಲಿಗೆಮ್ಮ ದೇವಿಯ ಕೆರೆ ಜಾತ್ರೆಯನ್ನು ಅತ್ಯುತ್ತಮವಾಗಿ ಈ ಕಾರ್ಯವನ್ನು ನಡೆಸಿರ್ತಾರೆ. ಈ ಕೇರಿನ ಎಲ್ಲ ಜನರಿಗೆ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಧನ್ಯವಾದಗಳು ತಿಳಿಸ್ತಾ ನನ್ನ ಮಾತು.